ಇಂದು ಆಕಾಶ್ ಬಸವರಾಜ ಮತ್ತಿಮಡು ಅವರ ಜನ್ಮದಿನದ ಪ್ರಯುಕ್ತ ಕಲಬುರಗಿಯಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇಂದು ಆಕಾಶ್ ಬಸವರಾಜ ಮತ್ತಿಮಡು ಅವರ ಇಪ್ಪತ್ತೆರಡನೇ ವರ್ಷದ ಜನ್ಮದಿನದ ಪ್ರಯುಕ್ತವಾಗಿ ಕಲಬುರಗಿ ನಗರದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮತ್ತು ಓಂ ನಗರ್ ಗೇಟ್ ಹತ್ರದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಶಾಸಕ ಬಸವರಾಜ ಮತ್ತಿಮಡು ಅವರ ಅಭಿಮಾನಿ ಬಳಗದವರ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಶರಣ ಬಸವೇಶ್ವರ ಸಂಸ್ಥಾನದ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಬಸವರಾಜ ದೇಶ್ಮುಖ್ ಅವರು ಚಾಲನೆ ನೀಡಿದರು.
ಕಲಬುರಗಿಯ ಗ್ರಾಮೀಣ ಭಾಗದ ಶಾಸಕರಾದ ಬಸವರಾಜ್ ಮತ್ತಿಮೂಡವರ ಪುತ್ರ ಮತ್ತು ಜಯಶ್ರೀ ಮೇಡಮ್ ಅವರ ಪುತ್ರರಾದ ಆಕಾಶ್ ಆಕಾಶ್ ಅವರು ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತಿನ ಅಲ್ಲಿನ ಮತ್ತಿಮೂಡವರ ಅಭಿಮಾನ ಸಂಘದಿಂದ ನಮ್ಮ ಶರಣಬಸವೇಶ್ವರ ಆವರಣದಲ್ಲಿ ದಾಸೋಹ ಮಾಡುವ ಪರಂಪರೆಯನ್ನು ಇಲ್ಲಿ ಮಾಡಿದ್ದಾರೆ. ಅವ ಅವರಿಗೆ ಇಪ್ಪತ್ತೆರಡನೇ ವರ್ಷ ತುಂಬ ಇಪ್ಪತ್ತ್ಮೂರು ಕಾಲಿದ್ದಾರೆ. ಅವರಿಗೆ ಅವರು ಇವರು ಕೂಡ ಅದೇ ಅದೇ ಇದರಲ್ಲಿ ದಾಸೋಹ ಮನೋಭಾವದಲ್ಲಿ ಬೆಳೆಸಿ ಜನರ ಸೇವೆಗೆ ಅವರೂ ಕೂಡ ಭಾಗಿಯಾಗಿ ಜನರ ಸೇವೆ ಮಾಡಬೇಕು. ಯಾಕಂದ್ರೆ ಅವ್ರ ತಂದೆ ತಾಯಿಯವರು ಕೂಡ ಸದಾ ಯಾವಾಗಲೂ ಜನ ಚಿಂತನೆ, ಜನರ ಸೇವೆಯನ್ನು ಮಾಡ್ತಾನೇ ಇದ್ದಾರೆ. ಇವರಿಗೂ ಕೂಡ ಪರಂಪರೆ ಬಂದಿರುತ್ತೆ. ಇನ್ನೂ ಹೆಚ್ಚಿನ ಅವರ ಆಯುಷ್ಯ, ಆರೋಗ್ಯ ಮತ್ತು ಅವರಿಗೂ ಕೂಡ ಮನೆ ಭಾವನೆ ಹೆಚ್ಚಿಗೆ ಮ- ಜನಸೇವೆ ಮಾಡುವ ಅವಕಾಶ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಶುಭ ಹಾರೈಸುತ್ತೆ ಎರಡು ಮಾತು.
ದಿವಸ ಬಸವರಾಜ ಮತ್ತಿಮೂಡ ಶಾಸಕರು, ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಸುಪುತ್ರರಾದಂಥ ಆಕಾಶ್ ಬಿ ಮತ್ತಿಮೂಡ ಅವ್ರದ್ದು ಇಪ್ಪತ್ತೆರಡನೇ ವರ್ಷದ ನ- ಜನ್ಮದಿನವಿರುತ್ತದೆ. ಮೊದಲನೇದಾಗಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳ ಕೋರಿ, ಈ ಶರಣಬಸವೇಶ್ವರ ಅವರಿಗೆ ಆರೋಗ್ಯ ಮತ್ತು ಆಯುಷ್ಯ ಮತ್ತು ಅವರ ವಿದ್ಯಾಭ್ಯಾಸದಾಗ ಹೆಚ್ಚಿನ ಆ, ಮುಂದೆ ಬೆಳೀಲಿ ಅಂತ ಹೇಳಿ ಕಿಸಿಂದ ಪ್ರಾರ್ಥಿಸಿಕೊಂಡು, ಅವರು ಬ ಬ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಶರಣಬಸವೇಶ್ವರ ದೇವಸ್ಥಾನದಾಗ ದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಆ, ಬಸವರಾಜ ಮತ್ತಿಮೂಡ ಸಾಹೇಬರ ಅಭಿಮಾನಿ ಬಳಗದ ವತಿಯಿಂದ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದ ಕಿಸಿಂದ ಪ್ರಸಾದ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಕಿಸಿಂದ ಆ, ತಮ್ಮೆಲ್ಲರ ವತಿಯಿಂದ ನಾನು ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಸಮಾಜ ಸೇವಕಿ ಜಯಶ್ರೀ ಮತ್ತಿಮಡು, ಸಂಗಮೇಶ್ ವಾಲಿ, ವಿನೋದ್ ಪಾಟೀಲ್ ಸರಡಗಿ, ಗಂಗಾಧರ ಸ್ವಾಮಿ ಕೊಟ್ರಗಿ, ಪ್ರಶಾಂತ್ ವಾಗ್ಮೋರೆ, ಗೋರಖನಾಥ ಶಾಖಾಪುರೆ, ಸೂರ್ಯಕಾಂತ ಸ್ವಾಮಿ, ಸಿದ್ದು ಪಾಟೀಲ್, ಶಿವಕುಮಾರ್, ಚಂದನ್ ದೇವುಧಾಬ ಸೇರಿದಂತೆ ಅನೇಕ ಅಭಿಮಾನಿಗಳು ಭಾಗಿಯಾಗಿದ್ದರು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.